Welcome back to Happy Kutumba Vlogs. ನೀವು ನನ್ನ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಅಲ್ಲಿ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದರೆ ನಾನು ಹೊಸ ವ್ಲಾಗ್ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ, ಅದನ್ನು ಕೂಡ ಮಾಡಿಟ್ಕೊಳ್ಳಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ಒಂದು ಕಲ್ಲಿನ ವಿಡಿಯೋವನ್ನು ಹಾಕಿದ್ದೆ. ಮೇ ಬಿ ಅದರಲ್ಲಿ ಪ್ರೈಸ್ ಮತ್ತು ಅದರ ಸೈಜನ್ನು ಮೆನ್ಷನ್ ಮಾಡೋದಕ್ಕೆ ಮರ್ತಿದ್ದೀನಿ ಅನಿಸುತ್ತೆ. ಸೊ ಇವತ್ತು ಬೆಳಗ್ಗೆ ಅಣ್ಣ ಕೇಳ್ತಾ ಇದ್ದರು, ಅದಕ್ಕೋಸ್ಕರ ಇಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಇದು ಒಂದು ಕಲ್ಲಿಗೆ ಬಂದು 40 ರುಪೀಸ್ ನಡೀತಾ ಇದೆ ಸದ್ಯಕ್ಕೆ. ಮತ್ತು ಇದರ ಸೈಜ್ ಬಂದು 12 into 8 into 6. ಇದು ಒಂದೇ ಸೈಜು ಇಲ್ಲಿ, ಮತ್ತು ಬೇರೆ ಯಾವುದೇ ಸೈಜು ಇಲ್ಲ ಇದರಲ್ಲಿ. ಇನ್ನೊಂದು ಇಟ್ಟಂಗಿ ಅಥವಾ ಇಂಟರ್ಲಾಕ್ ಬ್ರಿಕ್ಸ್ ಅಂತ ಏನಂತ ಬರುತ್ತೋ ಅದು ಸುಟ್ಟಿ ಮಾಡ್ತಾರೆ. ಬಟ್ ಇದನ್ನು ಕಂಪ್ರೆಸ್ ಮಾಡಿ ಮಾಡುವಂಥದ್ದು, ಸುಡೋದಲ್ಲ ಇದು. ಸೊ ಟೆಕ್ನಾಲಜಿ ಡಿಫ್ರೆಂಟ್ ಇದೆ. ಸೊ ಕಂಪೇರ್ ಟು ಇಟ್ಟಂಗಿ ನಮಗನ್ಸಿದ್ದು ಇದೇನೇ ಸ್ಟ್ರಾಂಗ್ ಇದೆ ಅಂತ. ನಿಮಗೆ ಇಟ್ಟಂಗಿ ಅಥವಾ ಇಂಟರ್ಲಾಕ್ ಬ್ರಿಕ್ಸ್ ಸೈಜ್ ಚೇಂಜ್ ಇರುತ್ತೆ. ಇದು ಸೈಜು 12 into 8 into 6. ಇನ್ನೊಂದು ಇದರ ಟ್ರಾನ್ಸ್ಪೋರ್ಟ್ ಇಲ್ಲಿ ಏನು ಬೇಕೋ ಅದನ್ನು ನಾವು ಇದು ಮಾಡ್ಕೋಬೇಕು, ಅವರೇನು ಕೊಡಲ್ಲ, ನಾವು ಅಲ್ಲಿ ಹೋಗಿ ತುಂಬ್ಕೊ ಬರಬೇಕಾಗುತ್ತೆ. ಸೊ ಟ್ರಾನ್ಸ್ಪೋರ್ಟಿಗೆ ಎಷ್ಟು ನಿಮ್ಗೆ ಖರ್ಚಾಗುತ್ತೋ ಅದು ನಮ್ಮದೇ ಇರುತ್ತೆ. ಅವರು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಡೆಲಿವರಿಯನ್ನು ಕೊಡೋಲ್ಲ. ಸೊ ಅದು ಕೂಡ ಚಾರ್ಜ್ ನಮ್ಮದೇ ಬರುತ್ತೆ. ನಾವು ಸಾಲಿಡ್ ಬ್ಲಾಕ್ಸನ್ನು ಕೇಳಿದಾಗ ನಿಯರ್ಲಿ 38 ರುಪೀಸ್ ಅಂತ ಇಲ್ಲಿ ಒಂದು ಕಡೆ ಹೇಳಿದರು. ಸೊ ಇದು 40 ರುಪೀಸ್ ಆಗುತ್ತೆ, ಅಂದರೆ 2 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಬಟ್ ಇದು ಮನೆಯನ್ನು ಕೂಲಾಗಿಡುತ್ತೆ. ಸೊ ಇದನ್ನು ನಾವು ಆಪ್ಟ್ ಮಾಡಿದ್ವಿ, ನಾವು ಮನೆಯನ್ನು ಕೂಲಾಗಿಡೋದಕ್ಕೆ. ಸೊ ಇಷ್ಟ ಆದಲ್ಲಿ ನೀವು ಕೂಡ ಯೋಚನೆ ಮಾಡ್ಬೋದು.